ಓಂ ಶಾಂತಿ. 28 ಜನವರಿದ ಅತೀ ಮಧುರಾತಿ ಮಧುರ ಶಿವ ಪರಮಾತ್ಮನ ಮಹಾವಾಕ್ಯ. ಮಧುರ ಜೋಕುಲೆ, ಮಸ್ತ್ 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 ಅತೀ ಪ್ರಿಯವಾಯಿನ ಶಿವಬಾಬಾ ಪರಮಾತ್ಮೆ ಬೈದೇರು ನಿಕುಲ್ ನಿಕುಲ್ ಜೋಕುಲೆಗ್ ವಿಶ್ವದ ಮಾಲೀಕರ ಅದು ಮಲ್ಪೆರೆ ಆರ್ನ ಶ್ರೀಮತ್ ಪಡು ನಡಪುಲೆ ಎಂದು ಪನ್ಪೆರ್. ಬೊಕ್ಕ ಮನುಷ್ಯೆ ಪರಮಾತ್ಮನ ಬಗ್ಗೆ ರಡ್ಡ್ ಶಬ್ದ ರಡ್ಡ್ ಪಾತೆರ ಒರಿ ಬೊಕ್ಕೊರಿಯರ್ದ್ ಬೇತೆ ಬೇತೆ ಪನ್ಪೆರ್ಗೆ. ದಾದ ಪನ್ನಗ ಪನ್ಪೇರು, ಒಂಜಿ ದಾದ ಪನ್ನಗ ಪರಮಾತ್ಮ ಅಖಂಡ ಜ್ಯೋತಿಯಿಂದಲಾ ಪನ್ಪೇರು. ಕೆಲವರು ಪನ್ಪೇರು ಆರು ನಾಮ ರೂಪೊಡ್ದು ನ್ಯಾರ ಅಂದ್ ಪನ್ಪೇರು. ಓ ಸರಿ ಓ ತಪ್ಪು ಎಂಚಿನ ಐಕ್ ಅರ್ಥ ದಾದ ರಡ್ಡೆಕ್? ಈ ರಡ್ಡ್ ಬಾತ್ ಪಂಡ ವಿಚಾರ ವಿಷಯ ಒರಿಯರ್ದು ಒರಿಯಾಗ ಭಿನ್ನವಾದ ಉಂಡು ಪನ್ಪೇರು, ಭಿನ್ನವಾದ ಆಪುಂಡು ಉಂದು. ಯಥಾರ್ಥ ರೂಪೊಡು ಏರಿಂದು ತೆರಿಯೊಂದಿನ ಕಾರಣೊಡ್ದಾತ್ರ ಪತಿತ ಆದುಪ್ಪುಂಡು, ಪತಿತ ಆವೊಂದು ಪೋಪ ನಮ. ಪರಮಾತ್ಮೆ ಏಪ ಬರ್ಪೇರು ಅಪಗ ನಮ ಆರ್ನ ಸರಿಯಾಯಿನ ಪರಿಚಯ ನಮಕ್ ತಿಕ್ಕುಂಡು ಪನ್ಪೇರು. ಬೊಕ್ಕ ಪನ್ಪೇರು ಒಂಜಿ ಭಕ್ತಿ ಮಾರ್ಗೊಡ್ಲ ಪದ್ಯ ಉಪ್ಪುಂಡು, ಸೈತುಂಡುಲ ನಿನ್ನ ಕೊರಳಗ್ ಪನ್ಪುಲೆಕ ಅಂಚ ಭಗವಂತೆ ಪನ್ಪೇರು ಒಯ್ರ್ಲ ಶರೀರ ಬುಡ್ಂಡ ಅಪಗ ಬೊಕ್ಕೊಂಜಿ ನೆಟ್ ಜನ್ಮ ದೆತೊನುವೆರ್ ಪಂಡ ಐತ ಅರ್ಥ ಪರಮಾತ್ಮನ ಅಪಗ ಅಮ್ಮೆರ್ನಲ್ಪ ಜನ್ಮ ದೆತೊಂಡ ಪಂಡದು ಅಪ್ಪೆನ ಪುದರ್ ದೆಪ್ಪುಜೆರ್, ಅಮ್ಮೆರ್ನ ಪುದರ್ ದೆತೊನುವೆರ್. ಅಮ್ಮೆರೆಗೆ ಆ ಒಂಜಿ ಉಂದೇನ ಶುಭಾಶಯನು ಪಾಡುವೆರ್. ನಿಕ್ಲೇ ಜೋಕ್ಲೆ ಗೊತ್ತುಂಡು ನಮ್ಮ ಆತ್ಮಲು ಅವು ನಿಜವಾದ ಅಕುಲು ಪನ್ಪಿನ ಭಕ್ತಿ ಮಾರ್ಗೊಡು ನಮ್ಮ ಪನ್ಪಿನವು ಶರೀರದ ಮಿತ್ತುಡು ಪನ್ಪಿನಿ. ಆಂಡ ಒಂಜಿ ಶರೀರ ಬುಡ್ದು ಬೊಕ್ಕೊಂಜಿ ಶರೀರ ಪೋಪ ನಮ 84 ಜನ್ಮೊಡು 84 ಸಾಕಾರ ಅಮ್ಮೆರ್ನಕುಲು ಉಪ್ಪುವೆರ್ ನಮಕ್. ವಾಸ್ತವಡು ನಿರಾಕಾರ ಪರಮಾತ್ಮನ ಜೋಕುಲು ನಮ್ಮ ಆತ್ಮೋಲು ಎನ್ಯಾಡ ಪರಮಾತ್ಮನ ಜೋಕುಲು, ನಮ್ಮ ಆತ್ಮ ಆರ್ ಪರಮಾತ್ಮ ಐಟೆ ಉಂಡು ತುಲೆ. ನಿಕುಲು ಆತ್ಮ ಪರಮಪಿತ ಪರಮಾತ್ಮನ ಜೋಕುಲು. ನಿಕುಲು ಉಪ್ಪುನೋಲು ನಿರ್ವಾಣಧಾಮ ಶಾಂತಿಧಾಮ ಅಂದ್ ಪನ್ಪ. ಅವಳು ಇಪ್ಪುನ ಜೋಕುಲು ನಿಕುಲು ಪರಮಾತ್ಮೆಲ್ಲ ಅವಲೇ ಇತ್ತೀನಿ. ನಿಕುಲು ಮೂಲು ಬತ್ತದ ಲೌಕಿಕ ಅಮ್ಮೆರ್ನ ಜೋಕುಲಾದ್ ಬೊಕ್ಕ ಆ ಪರಮಾತ್ಮನ ಮದತ್ ಬುಡ್ಪ. ಶರೀರಧಾರಿ ಶರೀರ ಕೊರ್ತಿನ ಅಂಚಿನ ಅಪ್ಪೆ ಅಮ್ಮನ ನಮ ತೂಪ, ಅಕಲೇಡ್ದು ನಮ್ಮ ಜನ್ಮ ದೆತೊನುವ ಪಂಡ ಶರೀರದ ರಚನೆ ಮಲ್ತಿನಿ ಅಕ್ಲು ಏರ್ ಅಪ್ಪೆ ಅಮ್ಮೆ. ಶರೀರದ ರಚನೆ, ಆತ್ಮದ ರಚಯಿತೆ ಒರಿಯೇ, ಶರೀರದ ರಚಯಿತನಕುಲು ಅಪ್ಪೆ ಅಮ್ಮೆ. ಅಂಚದುಪ್ಪುನ ದಾದಾಪುಂಡು ಶರೀರದ ಅಪ್ಪೆಮ್ಮೆ ತಿಕ್ಕಿ ಕೂಡಲೇ ಆತ್ಮದ ಅಪ್ಪೆಮ್ಮೆ ಆಯನ ಸರ್ವ ಸಂಬಂಧಿ ಆಯನ ಪರಮಾತ್ಮನ ಮದತ್ ಬುಡ್ಪ. ಸತ್ಯಯುಗೊಟ್ಟು ನಿಕುಲು ಮಸ್ತ್ ಸುಖಿಯಾದ ಉಪ್ಪುವರು. ಅಲ್ಪಲ ಪರಮಾತ್ಮನ ಮದತ್ ಬುಡ್ಪರ್. ತುಲಿ ನಮ್ಮ ಏತು ಸ್ವಾರ್ಥಿಲು, ನಮಕ್ ಮಾತ ಸುಖ ಶಾಂತಿ ನೆಮ್ಮದಿ ಸಂಪತ್ತು ಸಮೃದ್ಧಿ ಪೂರ ಸಂಪೂರ್ಣ ಆನಗ ಅಂಚ ಮಲ್ದಿನ ಪರಮಾತ್ಮನೇ ಮದತ್ ಬುಡ್ಪ ನಮ್ಮ. ಐಟ್ ಸುಕುಟ್ಟು ಓಯೇರ್ಲಾರೆ ನೆನೆ ಮನ್ಪುಜೆರ್ ಭಕ್ತಿ ಮಾರ್ಗೋಡ್ಲ ಪನ್ಪೆರತೆ. ಸಂಕಟ ಬನ್ನಗ ವೆಂಕಟರಮಣ ಅಂತ. ಆ ಸುಖ ಉಪ್ಪುನಾಗ ಏರ್ಲ ಪರಮ ದೇವರೇ ನೆನಪು ಮಲ್ಪುಜಿ ಅಲ್ಪಲ. ದುಃಖ ಉಪ್ಪುನಾಗ ದುಃಖ ಆನಾಗ ಭಗವಂತನ ನೆನಪು ಮಲ್ಪುನು. ಅಂಚದುಪ್ಪುನಾಗ ನೆನಪುಲ ಓಯರ್ ಮಲ್ಪುನು, ಆತ್ಮ ಮಲ್ಪುನು. ಏಪ ಏಪ ಲೌಕಿಕ ಅಮ್ಮೇರ್ನ ನೆನಪು ಮಲ್ಪುವ ಬುದ್ಧಿ ಶರೀರದಂಚಿ ಪೋಪುಂಡು. ಏತ್ ನಮ ನಮ್ಮ ಲೌಕಿಕದ ಸಂಬಂಧ ದೇಹದ ಸಂಬಂಧ ಸಂಪರ್ಕದಕ್ಲೇನ ನೆನಪು ಮನ್ಪುನಾಗ ಶರೀರದ ಮಿತ್ತು ಪೋಪುಂಡು. ದಾಯ ನೆನಪು ಮನ್ಪುನು? ನೆನಪು ಮಲ್ಪುನೇ ಅಲ್ಪ ದೇಹಾಭಿಮಾನೋಡು. ಶರೀರದ ನೆನಪುಡೇ ಅಕ್ಲೆ ನೆನಪು ಮನ್ಪುನು, ಶರೀರದಾರಿನ ಅಕ್ಲೇನ. ಮೂಲು ಏರ್ ನೆನಪು ಮಲ್ಪುವೆರ್ ಅಪಗ ಆತ್ಮ ನೆನಪು ಮನ್ಪುಂಡ ಆತ್ಮಿಕ ಸ್ವರೂಪಡ್ ನೆನಪು ಮಲ್ತಂಡ ಪರಮಾತ್ಮ ನೆನಪು ಮಲ್ಪುಂಡು. ಅಂಚದುಪ್ಪುನಾಗ ಮೂಲು ಬ್ರಹ್ಮ ಬಾಬಲ ಶಿವಬಾಬಲ ರಡ್ಡು ಜನನ ಬಾಬಾ ಅಂದ್ ಪನ್ಪ. ಬ್ರಹ್ಮ ಬಾಬನ ದ್ವಾರೊಡ್ದು ನಮಕ್ ಪರಮಾತ್ಮೆ ತಿಕ್ಕುದಿನರ್ದಾತ್ರ ನಮ್ಮ ಬ್ರಹ್ಮ ಬಾಬನ್ಲ ಅಮ್ಮೇರು ಪನ್ಪಿನ ಎಕ್ಸೆಪ್ಟ್ ಮನ್ಪುವ. ಬಾಬಾ ಪಂಡ ಏರ್? ಫಾದರ್. ಆರ್ಲ ಫಾದರ್ ಮೇರ್ಲ ಫಾದರ್. ಆರ್ ಆತ್ಮೀಯ ತಂದೆ, ಆತ್ಮದ ಅಮ್ಮೇರ್. ಮೇರು ಆರ್ನ ಆರೇರ್ದು ನಮ್ಮ ಸೃಷ್ಟಿ. ಅಂಚ ಶರೀರದ ಶರೀರ ವಯಸ್ತೂಪ. ಆತ್ಮ ಆ ರೂಹಾನಿ ಪಂಡ ಆತ್ಮ ಆತ್ಮೀಯ ತಂದೆನ ನೆನಪು ಮಲ್ಪುಂಡು, ಬುದ್ಧಿ ಅಡೆ ಪೋಪುಂಡು. ನೇನು ಪೂರ ಭಗವಂತೆ ಕುಲ್ಲಾದ ಅರ್ಥ ಮಲ್ತದ ಕೊರ್ಪೇರು ಜೋಕ್ಲೆಗ್. ನಿಕ್ಲೆಗಿತ್ತೆ ಅರ್ಥ ಆದುಂಡು. ಅಮ್ಮೇರ್ ಬೈದೇರು ಆರ್ನಾದ್ ನಮನ ಮಲ್ತೊಂದೇರು. ಇತ್ತೆ ಸುರು ಸುರುಟು ಸ್ವರ್ಗೋಗು ಇತ್ತೆ ಕಡಪುಡೆರೆ ಉಲ್ಲೇರು ನಮನ.
ನಿಕುಲು ಮಸ್ತ್ ಸೌಕಾರ್ಯರಾದಿತ್ತೆರ್. ಸಾಹುಕಾರನಕುಲು 84 ಜನ್ಮ ಡ್ರಾಮಾ ಪ್ಲ್ಯಾನ್ ಅನುಸಾರ ಇತ್ತೆ ನಿಕುಲು ದುಃಖಿ ಆತಾರ. ನಮ್ಮ ಕರ್ಮೊಡ್ದಾತ್ರ ಡ್ರಾಮಾ ಅನುಸಾರವಾದ ಪರತ್ ಈ ಪ್ರಪಂಚ ಕಥಮಾಯರ ಉಂಡು. ನಿಕುಲು ಆತ್ಮ ಬೊಕ ಶರೀರ ರೂಪಿ ವಸ್ತ್ರನು ಸತೋ ಪ್ರಧಾನ ಇತ್ತಣ ದುಂಬು. ಇತ್ತೆ ಕೂಡ ಗೋಲ್ಡನ್ ಏಜ್, ಸಿಲ್ವರ್ ಏಜ್ ಮಾತಾ ಆದ ಆತ್ಮ ಇತ್ತೆ ಶರೀರದ ಸಿಲ್ವರ್ ಏಜ್ಡ್ ಐಡ್ದಕ ಕಾಪರ್ಡ್ ಇತ್ತೆ ಬಿಲ್ಕುಲ್ ಆದ್ ಪತಿತ ಆದುಲ್ಲರ್. ಅಯನ್ ಅಯನ್ ಸ್ಟೇಜ್ ಶರೀರಲ ಪತಿತ, ಆತ್ಮಲ ಪತಿತ. ಎಂಚ 14 ಕ್ಯಾರೆಟ್ದ 14 ಕ್ಯಾರೆಟ್ದ ಬಂಗಾರ ಉಪ್ಪುಂಟುಲೆ ಐನೇರ್ಲ ಪಸಂದ್ ಮಲ್ಪುಜೆರ್. ಅವು ಎಂಚಲ ಆತ್ ಶೈನಿಂಗ್ ಉಪ್ಪುಜಿ. ಅಂಚೆನೆ ನಿಕುಲಿತ್ತೆ ಅಯನ್ ಏಜ್ಡ್. ಅಯನ್ ಏಜ್ಡ್ ಪಂಡ ಇತ್ತೆ ಕಲಿಯುಗ, ಕಲಿಯುಗೊಡುಲ್ಲ ಆತ್ಮ ಬೊಕ್ಕ ಶರೀರ ಮಾತ ಕಪ್ಪಾದ್ ಪೋತುಂಡು. ಅಂಚನೆ ಇತ್ತೆ ಕೂಡ ಪ್ಯೂರ್ ಆಪಿನ ಎಂಚ ಏರೆಡ್ದು ಏರ್ ಮಲ್ಪುನು? ಆತ್ಮ ಪ್ಯೂರ್ ಆನಂದಂಡ ಶರೀರ್ಲ ಪ್ಯೂರ್ ತಿಕ್ಕೊಂಡು ಎಂಚ ಆಪುಂಡು? ಗಂಗೆ ಸ್ನಾನ ಮಲ್ತಂಡ ನೀರುಡು ಪೋದು ಮುರ್ಕೊಂಡ ಪವಿತ್ರ ಗಂಗಾ ಸ್ನಾನ ಮಲ್ತಂಡ ಪವಿತ್ರ ಆಪುಂಡ? ಇಜ್ಜಿ. ಲೆಪ್ಪು ಅತೆ ನಮ ಪತಿತ ಪಾವನ ಬಲ ಪಂಡದು ಬೊಕ ಮುಲ್ಲು ನೀರುಡು ಮುರ್ಕುದು ದಾಯ ಬರ್ಪಿನಿ? ನೀರು ಪಾವನ ಮಲ್ಪುಂಡು ಇಡೀ ಜಗತ್ತಲ ಪಾವನನೇ ಆತೋಡು. ಆತ್ಮ ಪನ್ಪುಂಡು ಬುದ್ಧಿ ಪಾರಲೌಕಿಕ ಅಮ್ಮೇರ್ ನಡೆ ಪೋಪುಂಡು. ಹೇ ಬಾಬಾ, ಹೇ ಪರಮಾತ್ಮ, ಹೇ ಶಿವ ಅಂದ್. ಬಾಬಾ ಅಕ್ಷರ ಏತ ಮೀಟ ಆದುಂಡು ಅಮ್ಮೆರೇ ಅಂದ್ ಪನ್ಪಿನ ಶಬ್ದ. ಭಾರತೋಡೆ ನೇನು ಬಾಬಾ ಬಾಬಾ ಅಂದ್ ದೆಪ್ಪುವೆರ್. ಇನಿಕ ಬಾಬಾ ಪನ್ಪಿನ ಶಬ್ದ ಎಲ್ಲ ಪನರೆ ಪೋಡಿಗೆ ಆಪುಂಡು. ದಾಯೆ ಆತ್ ಕಪಟ ಆತ್ ಮೋಸ ನಡತೊಂದುಪ್ಪುಂಡು. ನಮ್ಮ ಕರ್ಮದುಲೆ ಎಂಚೊಡ್ದು ಎಂಚ ಬತ್ತನ್. ಇಜಿನ ಭಾರತಡು ಬಾಬಾ ಪನ್ಪಿನ ಶಬ್ದ ಏತ್ ರುಚಿ, ಏತ್ ಪವಿತ್ರ, ಏತ್ ಸಮಾಧಾನ, ಏತ್ ಸೇಫ್ಟಿ ಆದಿತ್ತಂಡ್. ಇತ್ತೆ ನಿಕುಲು ಆತ್ಮ ಅಭಿಮಾನಡ್ ಆದ್ ಪರಮಾತ್ಮನ ಆದ್ ಬುಡ್ತಾರೆ. ಪರಮಾತ್ಮೆ ಪನ್ಪೆರ್ ಯಾನ್ ನಿಕ್ಲೆಗ್ ಸ್ವರ್ಗೋಗು ಕಡಪುಡ್ದಿತ್ತೆ, ಪೊಸ ಶರೀರ ಧಾರಣ ಮಂತದಿತ್ತಾರೆ. ಇತ್ತೆ ನಿಕುಲು ದಾದಾದ್ ಬೈದಾರ್ ತುಲೆ. ಅಪ್ಪೆಮ್ಮೆ ಜೋಕುಲೆಗ್ ಒಂಜಿ ಏತ್ ಪೊರ್ಲುದ ಡ್ರೆಸ್ಸಿಂಗ್ ಮಲ್ತದ ಗ್ರೌಂಡುಡು ಬುಡಿಯೆರ್ಡ ಬಯ್ಯಾನಗ ಜೋಕುಲು ಪೂರ ಕೆಸರಡು ಮುರ್ಕೊಂದು ಬತ್ತೆರಡ ಎಂಚಾವು ಅಪ್ಪೆಮ್ಮಗ್? ಅಂಚಿನ ಸ್ಥಿತಿ ಅಂಚಿನ ಗತಿ ನಮ್ಮ ಆತನು. ಅವೇನು ತೂದು ಭಗವಂತೆ ಕೇನೊಂದುಲ್ಲೆರ್. ಪರಮಾತ್ಮ ಇತ್ತೆ ಬತ್ತದ ನಿಕ್ಲೇನು ಪಾವನ ಮಲ್ಪಲೆ. ಡ್ರಾಮೋಡು ಇಂದುಲ ಒಂಜಿ ಪಾರ್ಟ್ ಉಂಡು, ಐಕೋಸ್ಕರ ನಿಕುಲು ಲೆಪ್ಪುನು ಪನ್ಪೆರ್. ಡ್ರಾಮೋಡು ಫಿಕ್ಸ್ ಆತನೆ. ಇಂದುಲ ಒಂಜಿ ಪಾರ್ಟ್ ನಮ್ಮ ಪೂರ ಗಲೀಜು ಮಲ್ತೊಂದು ಪತಿತ ಪಾವನ ಬಲ ಓಲ್ಲರ್ ಅಮ್ಮೆರೇ ಒರ ಬಲೇ ಒರ ಕೊನೊಲೇ ಎಂಕ್ಲೆನ್ ಪಾವನ ಮನ್ಪುಲೇ ಅಂದ್ ಡ್ರಾಮಾನುಸಾರ ಆದ್ ಬತ್ತದು ಪರತ್ ಈ ಪ್ರಪಂಚನು ನಯ ಹೊಸ ಪ್ರಪಂಚ ಮಂತದ ಸಂಗಮ ಯುಗುಟ್ಟೆ ಯುಗೊಟ್ಟೆ ಬರಿಯರ ಸಾಧ್ಯ. ಸಂಗಮ ಯುಗೊಟ್ಟೆ ಬತ್ತುದುಪ್ಪುಡಾರ್. ಅಂಚ ದುಪ್ಪುನಾಗ ಭಗವಂತೆ ಪನ್ಪೆರ್ ಧಾರಣೆಗಾಗ್ದು ರೆಡ್ ಪಾಯಿಂಟ್ ಪೂತ್ತ ಒಂಜಿ ಗಾರ್ಡನ್ ಪೂತ್ತ ತೋಟೋಡು ನಡಪೊಡುಂದಾಂಡ ಐಟ್ ಆತ್ ಸುಗಂಧ ಭರಿತ ಪರಿಮಳ ಆಯ್ನ ಪೂ ಆವೊಡು ಪನ್ಪೆರ್. ಪಾರಲೌಕಿಕ ಅಮ್ಮೆರೆಗ್ ಸರ್ವ ಸಂಬಂಧನು ಜೋಡೋಡು ಪನ್ಪೆರ್. ಪಾರಲೌಕಿಕ ಬಾ ಅಮ್ಮೆರ್ಡ ಸರ್ವ ಸಂಬಂಧ ಜೋಡುಡು ಪನ್ಪೆರ್. ಅಂಚೆನೆ ಶಿವಬಾಬಾ ಪ್ರೀತಿದ ಪಂಡ ಆತ್ ಆತ್ ಪ್ರೀತಿರ್ದು ಪ್ರೀತಿ ಅತೀ ಪ್ರೀತಿ ಒರಿಯನೇ ನಮಾರೇನು ಪ್ರೀತಿ ಮಲ್ಪೊಡು, ಬೇತೇರೆನ ತುಯೆರೆ ಬಲ್ಲಿ, ಬೇತೇರೆನ ಮಲ್ಪೆರೆ ಬಲ್ಲಿ, ಮಾತಾಡಲ ಪಾತ್ರೊಲಿ ಮಾತರ್ನೊಟ್ಟಿಗೆಲ ಉಪ್ಪೊಲಿ ಆಂಡ ಆತ್ಮೀಯತೆ ಉಪ್ಪೊಡು. ಒಂಜೇ ಪರಿವಾರಡು ಅಣ್ಣ ಅಕ್ಕ ತಂಗಿ ತಮ್ಮ ಎಂಚ ಉಪ್ಪುವೆರ್ ತೂಲೆ, ಅಮ್ಮ ಪಪ್ಪ ಜೋಕುಲು ಎಂಚ ಉಪ್ಪುವೆರ್, ಏತ್ ಪ್ರೀತಿ ಏತ್ ಆತ್ಮಿಕ ಒವೇ ಬೇತೆ ಭಾವನೆ ಇಜ್ಜಿ, ಏತ್ ಸೇಫ್ಟಿ ಆದ್ ಅಂಚ ಪರಮಾತ್ಮನೊಟ್ಟಿಗೆ ಉಪ್ಪೊಡು. ಸುಖದಾತ ಅಮ್ಮೆರೇನು ಯಾದು ಮಲ್ತೊಂದು ಉಪ್ಪೊಡು. ಆರ್ ಸುಖತ ಸಾಗರ ಆರ್. ಅರೆ ನೆನಪು ಮಲ್ತನ ಮಾತ್ರ ನಮಕ್ ಸುಖಟ್ಟು ಆತ ಪೊರ್ಲುಡು ಉಪ್ಪೆರೆ ಸಾಧ್ಯ. ವರದಾನ ಆದುಂಡು ಕಿಸಿ ಕಿ ಕಮಿ ಕಮ್ಜೋರಿ ಪಂಡ ಏರ್ನಲ ನಮ್ಮ ಕಮ್ಮಿ ಅಕಲ್ನ ವೀಕ್ನೆಸ್ ನಮ್ಮ ತೂವಂದೆ ಅಕಲ್ನ ಗುಣ ಬೊಕ್ಕ ಶಕ್ತಿದ ಸಯೋಗ, ಅಕಲೆಗ್ ಗುಣ ಬೊಕ್ಕ ಶಕ್ತಿ ಕೊರ್ಪಿನಂಚಿನ ಸಯೋಗ ಕೊರ್ಪಿನಕುಲೆ ಮಾಸ್ಟರ್ ದಾತ. ದಾತನ ಜೋಕುಲು ಮಾಸ್ಟರ್ ದಾತ. ಪರಮಾತ್ಮೆ ಸರ್ವಶಕ್ತಿವಾನ್, ಅರಡ ಉಂಡು ಇಜ್ಜಿ ಮಾತ ಉಂಡು ದಾತಾರ್. ಅಂಚೆನೆ ನಮಲ ಏರ್ನಲ ಕಮ್ಮಿ ಅತಡ ಏರ್ನಲ ವೀಕ್ನೆಸ್ ಇತ್ತದು ಇತ್ತುಂಡ ನಮ್ಮ ಗುಣ ಅತಡ ಶಕ್ತಿದ ಸಯೋಗ ಕೊರ್ಪಿನಕುಲೆ ಮಾಸ್ಟರ್ ದಾತಾತ್ಮೋಲು ಪನ್ಪೆರ್. ನಮ್ಮ ಗುಣ ಇಜಿನ ಶಕ್ತಿ ಅಕಲೆ ನಾವೇನು ಪರಿವರ್ತನೆ ಮಲ್ಪುಂಡು, ಆತರ ಹಿಡ್ದು ಧೈರ್ಯ ಕೊರ್ಪುಂಡು ಅಕಲೆಗ್, ಆ ಧೈರ್ಯ ಅಕಲೇನ ಮಿತ್ತು ಕನಪುಂಡು. ಅವೇನು ಪನ್ಪೇರು ಭಗವಂತೆ. ಮಾಸ್ಟರ್ ದಾತ ಏರ್ ಪಂಡ ಪ್ರತಿ ಸದಾ ಈ ರುಹಾನಿ ಭಾವನಾಡ್ ಇಪ್ಪುನಕುಲು ಪ್ರತಿ ಒರಿಯನಲ ಆತ್ಮೀಯ ಆತ್ಮೀಯುಲು ಅಕುಲು ನಮ್ಮ ಸಮಾನವಾದುಲ್ಲೆರ್. ವರ್ಷೊಗು ಆಸ್ತಿಗೆ ಅಧಿಕಾರಿ ಆದ ಆವಡ್. ಏರ್ನಲ ಕಮ್ಮಿ ಕಮ್ಜೋರಿನ ತೂಯೆರೆ ಬಲ್ಲಿ. ನಮ್ಮ ಧಾರಣ ಮಲ್ದಿನ ಗುಣೊಕುಲುಪ್ಪು, ಶಕ್ತಿಲುಪ್ಪು, ಐತ ಸಹಯೋಗ ದೀವೊಡು. ಪಾವನದ ಬದಲು ಅಕ್ಲೆನ ಸಮಾನ ಮನ್ಪೊಡು. ಆ ಭಾವನೆ, ಸಾರಿ, ಭಾವನದ ಬದಲ ಅಯ್ಯೋ ಏ ಅಕುಲು ತೂಲೆ ಎಂಚ ಉಲ್ಲೆರ್, ಅಕುಲು ತೂಲೆ ಇಂಚೆನೆ ಉಪ್ಪುನು, ಅಕಲ್ನ ಇಂಚೆನೆ ವ್ಯವಹಾರ, ಇಂಚೆನೆ ಸಂಸ್ಕಾರ ಅಂಚ ಪನ್ಪಿನ ಬದಲ ಆ ಭಾವನೆ ದೀಪಿನೆರ್ದ್ ಮೊಕಲೆನ್ನ ಯಾನ್ ಪರಮಾತ್ಮನ ಸಮಾನ ಮಲ್ಪುವೆ, ಮಲ್ಪೋಡು, ಈ ಶುಭ ಭಾವನೆಯನ್ನು ದೀವೊಡು. ಅಂಚೆನೆ ಒಟ್ಟೊಟ್ಟಿಗೆನೆ ಶ್ರೇಷ್ಠ ಕಾಮನಲ ಇತ್ತಂಡ ಸರ್ವ ಆತ್ಮ ಏರ್ ಕಂಗಾಲ ದುಃಖಿಯ ಶಾಂತ ಸದಾ ಶಾಂತ ಸುಖತ್ತ ರೂಪಮಾಲಾ ಮಾಲ ಆಪೇರು ಪನ್ಪೇರು. ಅಪಗ ಮಾಸ್ಟರ್ ದಾತ ಅಕ್ಲೆಗ್ ಮಾಲಾ ಮಾಲ್ ನಮ ಅಕ್ಲೆಗ್ ಸಹಯೋಗ ಕೊರೊಡು. ಅಪಗ ಮಾಸ್ಟರ್ ದಾತ ಆಪ ನಮ. ಸ್ಲೋಗನ್ ಆದುಂಡು, ಮನಸಾ ವಾಚ ಕರ್ಮಣ ಸೇವಾ ಮಲ್ಪುನಕುಲೆ ನಿರಂತರ ಸೇವಾದಾರಿ. ಅಕಲ್ನ ಪ್ರತಿಯೊಂಜಿ ಶ್ವಾಸಲ ಸೇವೆಡ್ ಉಪ್ಪುಂಡು ಪನ್ಪೆರ್ ಭಗವಂತೆ. ನೆತ್ತ ಬಗ್ಗೆ ಚಿಂತನೆ ಮನ್ಪುಗ. ಬಾಬಾ ಏತ್ ಪ್ರೀತಿಡ್ ನಮಕ್ ಅರ್ಥ ಮಂತ್ ಕೊರ್ಪೆರ್. ನಮ್ಮ ಜೀವನ ಎಂಚ ಇತ್ತಂಡ ಇತ್ತೆ ಎಂಚ ಉಂಡು, ನನ ಎಂಚ ಆವೊಡು ಪಂಡುದು ನಮ ನೆತ್ತ ಬಗ್ಗೆ ವಿಚಾರ ಸಾಗರ ಮಂಥನ ಮಂತದು ನಮ್ಮ ಪುರುಷಾರ್ಥದ ಅಭ್ಯಾಸನು ಜಾಸ್ತಿ ಜಾಸ್ತಿ ಮಂತೊಂದು ಪೋಯಿ. ಓಂ ಶಾಂತಿ.